ತಿಳ್ಕೊಳ್ಳಾರ್ದ ದೇವಸ್ಥಾನಗಳಿಗೆ ಬೈಕೊಂತ ಹೊಂಟಾರ. ತಾವು ಹಾಳಾದು ಊರ್ನು ಹಾಳು ಮಾಡೋದು ಇಷ್ಟೇ. ಆಗಲೇ ನಮ್ ಗೌಡ ಒಂದ್ ಮಾತು ಹೇಳಿದ, ಐದು ವರ್ಷಕ್ಕೆ ಏನ್ ಮಾಡ್ತೀರಿ, ವರ್ಷ ಮಾಡೋ ಎರಡು ವರ್ಷಕ್ಕೆ ಮಾಡ್ರಿ ಅಂತ ಹೇಳಿದ. ಡಿ ಆರ್ ಪಾಟೀಲ್ ಹೇಳಿದ್ರು. ಯಾಕ ಮ್ಯಾಲಿಂದ ಮ್ಯಾಲೆ ಕೂಡಿದೀವಿ ಅಂತಂದ್ರ ನಮ್ಮಲ್ಲಿ ಒಂದೆರಡು ಹಬ್ಬ ಇಲ್ರ, ದಸರಾ ಹಬ್ಬದ ದಿವಸ ಒಬ್ಬರಿಗೊಬ್ಬರು ಕಾಲು ಹಿಡ್ಕೊಂಡು ಬನ್ನಿ ಕೊಟ್ಟು ಬಂಗಾರದಂಗ ಇರುನ್ರಿ ಅನ್ನಂಗಿಲ್ರಿ. ಯಾಕ್ ಮಾಡ್ಯಾರಪ್ಪ? ಯಾರ್ಯಾರು ಮನಸ್ಸು ಮುರಿದಾವು ಅವನ್ ಹೊಳ್ಳಿ ಕಟ್ಟು ಸಲಾಗಿ. ಒಂದ್ ಇದೊಂದು, ಇನ್ನೊಂದು ಮಕರ ಸಂಕ್ರಾಂತಿಗೆ ಎಳ್ಳ ಬೆಲ್ಲ ತಗೋರಿ, ಎಳ್ಳ ಬೆಲ್ದಂಗಿರುನು, ಏನಾರ ಹೆಚ್ಚು ಕಡಿಮೆ ಆಗಿದ್ರೆ ಮರ್ತು ಬಿಡ್ರಿ ಅಂತ ಒಬ್ರಿಗೊಬ್ರು ನಮಸ್ಕಾರ ಮಾಡಿದ್ರೆ ಮನಸ್ಸು ಕೂಡ್ತಾವು. ನಮ್ಮ ಹಬ್ಬಗಳು ನಮ್ಮ ದೇವರು ಇದನ್ನು ಕೂಡಿಸ್ತಿದ್ದು. ಯಾಕಂದ್ರೆ ಕತ್ತರಿಸು ಬಾಳ ಬಂದಾವಲ್ಲ ಈಗ. ಐದು ವರ್ಷದಾಗ ಏಳು ಇಲೆಕ್ಷನ್ ಅಪ್ಪ, ಒಂದರ ಕಟ್ಟು ಅದಾವ ಇದ್ರಾಗ ಕತ್ತರಿಸುವಾಗ ಹಿಂಗ ಕೂಡ್ತೇವ ಅನ್ನೋದ್ರಾಗ ಮತ್ತೆ ಒಂದು ಬಂದಿರ್ತದೆ. ಏನ್ ಮಾಡಿದ್ರು ಅದ್ರಾಗ ಏನ್ ಬಾಳ ಸಿಗುದಲ್ಲ, ಆದ್ರ ಮಜಾ ಇರ್ತೈತಿ. ಅದ್ರಾಗ ಏನ್ ಇರ್ತೈತಿ ಅನ್ನೋ ನಾ ಅದಕ್ಕೊಂದು ಉದಾಹರಣೆ ಕೊಡ್ತಿರ್ತೀನಿ. ನಾಯಿ ಎಲ್ಲೂ ಕಡಿತಿರ್ತೈತಂತ, ತಿಂತಿರ್ತೈತಂತ, ಬಹಳ ರುಚಿ ಅನ್ನಿಸ್ತಿರ್ತೈತಂತ. ಎಲುವಿನಾಗ ಏನಾರ ಐತನ್? ಏನೂ ಇಲ್ಲ. ಹಂಗ ನಮ್ಮ ಇಲೆಕ್ಷನ್ ಒಳಗ ಏನೂ ಇರಂಗಿಲ್ಲ. ಅವು ಎಲು ನೆಕ್ಕಿದ ಎಲು ತಿಂದಂಗ ಅವು. ಆದ್ರ ಅದ್ರಾಗಿದ್ದ ಮಜಾ ಮತ್ತೆ ಅದ್ರಾಗೂ ಇಲ್ಲ. ಇದೊಂದು ಮಾತು ಹೇಳ್ತೀನಿ. ನಾವು ಏನಾಕೈತೆ ಆಗ್ಲಿ ನೋಡೇ ಬಿಡು ಇದೊಂದು ಕೈ ಅಂತ ಅಂತೀವಿ ಹಿಂಗ. ಯಾಕಂತ ಹೊರಗ್ ಮಜಾ ಇರ್ತೈತೆ. ನಾ ಹಿಂಗ ಅನ್ಕೊಂಡೆ ಅನ್ನೋ ನನಗೆ ಈ ಸ್ವಾಮಿಗಳು ಯಾವಾಗ ನೃತ್ಯ ಎಲ್ಲ ಮಾಡಿ ಇವ್ರೇನ್ ಕೇಳಿದ್ರ ನಮ್ಮನ್ನ ಕುಸ್ತಿ ಹಾಕೋದು ಅರ್ಧ ಅನ್ನೋದಿಲ್ಲ. ಅದ್ರಾಗ ಒಂದು ಮಜಾ ಇರ್ತೈತಿ. ಏನ್ ಇರ್ತೈತಿ, ನಾವು ಗ್ರಾಮ ಪಂಚಾಯತಿಗೆ ಇಲೆಕ್ಷನ್ ನಿಂದಿರ್ತಾರಪ್ಪ, ಲಕ್ಷ ಹತ್ತತ್ತು ಲಕ್ಷ ಖರ್ಚು ಮಾಡ್ತಾವ. ಆಯುಷ್ ಬಂದಿಂದ ಹಿಂದಗಡೆ ಮೀಟಿಂಗ್ ಸಹಿತ ಹೋಗುದಿಲ್ಲ, ಒಬ್ಬರು ಮೀಟಿಂಗ್ ಹೋಗುದಿಲ್ಲ, ಹಿಡ್ಕೊಂಡು ಬಂದು ಸಹಿ ಮಾಡಿಸ್ಬೇಕು, ಹಿಡ್ಕೊಂಡು ಬಂದು ಸಹಿ ಮಾಡಿಸ್ಬೇಕು, ಎಲ್ಲ ಊರಾಗಿದೆ. ಆದ್ರ ಇಲೆಕ್ಷನ್ದಾಗ ಅವ್ರು ಜಾತಿ ಏನ್ ಎಚ್ಚರತ್ತಾವು, ಕುಲ ಏನ್ ಎಚ್ಚರತ್ತಾವು, ಯಾರ್ಯಾರು ಯಾವ್ಯಾವ ಹಳಿವು ಹೊಸವು ಏನ್ ತೆಗಿತಾರ ಅದೇನ್ ನೋಡ್ಬಾರ್ದು. ಅವ ಹಂಗಂದಿದ್ದ, ಇವ ಹಿಂಗಂದಿದ್ದ, ಎಲ್ಲ ಅವತ್ತ ನೆನಪಕ್ಕ ನೋಡಿ ಮುಂದೆ ಮಕ್ಕಳಿಗೆ. ಎಂದ ಅವತ್ತು ಇಲೆಕ್ಷನ್ ಬರ್ತಿಲ್ಲ ಅವತ್ತೆಲ್ಲ ನೆನಪಾಗಿರ್ತಾವ. ಹಿಂದಿಂದು ಮುಂದಿಂದು ಮೊದಲ ಬರೇ ಲಗ್ನದಾಗ ನೆನಪಾಕಿದ್ದು.
ಲಗ್ಗಡ ಬಂತಂದ್ರೆ ಹಿಂದಿಂದ ಮುಂದಿನ ತೆಗೆದ ಅವನ ಉದ್ದಕ್ಕೆ ಕೆಡವಿ ತಪ್ಪಾತ ಅನಿಸ್ಲಾರ್ದ ಹೊಕ್ಕಿದ್ದಿಲ್ಲ. ಮತ್ತ ಬಹಳ ಚಲೋ ಇತ್ತು. ನಮ್ಮ ಈ ಹಬ್ಬಗಳು ಹಿಂಗ ಮುರಿದವ್ರನ್ನ ಕಟ್ಟು ಸಲುವಾಗಿದ್ದು, ಕಟ್ಟು ಸಲುವಾಗಿತ್ತು ಈ ಹಬ್ಬಗಳು. ನಮ್ ದೇವರು ನಮ್ಮನ್ನ ಕಟ್ಟಿಸ್ತಿದ್ದ. ಅದಕ್ಕ ನಮ್ ಡಿ ಆರ್ ಪಾಟೀಲ್ ಹೇಳಿದ್ರು, ಮ್ಯಾಲಿನ ಮೇಲ್ ಮಾಡ್ರಿ ಇವನ್ನ, ಮ್ಯಾಲಿನ ಮೇಲೆ ಮಹಾಪ್ರಸಾದ ಆಗ್ಬೇಕು ಅಂದ್ರೆ ಒಬ್ರಿಗೊಬ್ರು ಹತ್ಕೊಂಡು ಕುಂದಿರ್ತೀವಿ, ಪ್ರಸಾದ ತಗೋತೀವಿ ಅಂದ್ರ ಕೇಳಾಕರ ಬರ್ತೈತಿ. ಮೊದಲ ನಾವ್ ಹೆಂಗ್ ದೂರ ಹಾಕೊಂತ ಹೋಗ್ತೀವಲ್ಲ, ಬಿರುಕು ದೊಡ್ಡ ಹಾಕೊಂತ ಹೋಗ್ತೈತಿ. ಸಮೀಪ ಬರ್ಕೊಂತ ಬರ್ಕೊಂತ ವಾದಿವಿ ಅಂತಂದ್ರ ಮೆಲ್ಲಕ ಹಾ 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 ಅನ್ಕೊಂತ ಅನ್ಕೊಂತ ಅವ ಮೊದಲ್ ಮಾತಾಡಿಸ್ಲಿ, ನಾ ಮೊದಲ್ ಮಾತಾಡಿ, ಯಾರ ಒಬ್ರು ಮಾತಾಡ ಮಾತಾಡ್ಸಿದ್ನಲ್ಲ ಅವನ ಮಾತಾಡ್ಸಿದ್ನಲ್ಲ ಮೊದಲ, ಯಾರ್ದ ಯಾಕೆ ಆಗೋಲ್ದಕ್ರಿ, ಒಟ್ಟ ಕೂಡಿದ್ರ ಸಾಕಲ್ಲ. ಇವು ನಮ್ ದೇವರು ಕೇಳಲಾರ್ದ ಮಾಡೋ ಕೆಲಸ. ಇಂಥ ದೇಶ ಕಟ್ಟು ಸಮಾಜ ಕಟ್ಟು ವ್ಯವಸ್ಥೆ ಜಗತ್ನಾಗ ಎಲ್ಲಾರ ಐತಂತೀರಿ ನೀವು? ಎಲ್ಲಿ ಇಲ್ಲ. ಇದು ನಮ್ಮ ದೇಶದ. ಅದಕ್ಕ ತಾವು ಇಂಥ ಒಂದು ಒಳ್ಳೆಯ ಉತ್ಸವವನ್ನು ಆಚರಿಸುವಾಗ ಲಕ್ಷ ದೀಪೋತ್ಸವವನ್ನು, ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮೋಸ್ತುತೆ. ನಮ್ಮ ಮಕ್ಕಳಿಗೆ ಇದನ್ನ ಕಲಿಸ್ತಿದ್ರು ಮೊದಲು. ಇವ್ರಿಗೆಲ್ಲ ಹಿರಿಯರಿಗೆ ಗೊತ್ತೈತಿ. ಸಣ್ಣ ಮಕ್ಕಳಿಗೆ ಗೀತಾ ಶಾಲೆ ಹೋಗಾಕ ಕಲಿಸ್ತಿದ್ರು. ಎದ್ದು ಕುಂತ ಕೂಡ್ಲೆ ಕರಾಗ್ರೇ ವಸತಿರ್ಲಕ್ಷ್ಮಿ ಕರಮಧ್ಯೆ ಸರಸ್ವತಿ ಅಂತ ಅನ್ನು ಅಂತ ಕಲಿಸ್ತಿದ್ರು. ಕೈಯೊಳಗ ಸರಸ್ವತಿ ಅದಾಳ, ಕೈಯೊಳಗ ಲಕ್ಷ್ಮಿ ಅದಾಳ, ಎಲ್ಲ ಕೈಯೊಳಗ ಅದಾಳ. ಕೈಗೆ ನಮಸ್ಕಾರ ಮಾಡಿದ್ರೆ ದೇವರಿಗೆ ನಮಸ್ಕಾರ ಮಾಡಿದಂಗ ಅಂತ ಎದ್ದು ಕೂಡ್ಲೆ ಕೈ ನಮಸ್ಕಾರ ಮಾಡ್ತಿದ್ರು. ಸಮುದ್ರ ವಸನೇ ದೇವಿ ಪರ್ವತಸ್ತನ ಮಂಡಲೆ ವಿಷ್ಣು ಪತ್ನೇ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ವಮೇ ಅಂತ ಒಂದು ಹಾಡು ಕಲಿಸ್ತಿದ್ರು ನಮ್ಗೆ. ಸಮುದ್ರವೇ ಈ ಭಾರತ ಮಾತೆಯ ವಸ್ತ್ರ, ಪರ್ವತಗಳೇ ಈ ಭಾರತ ಮಾತೆಯ ಸ್ತನಮಂಡಲಗಳು. ವಿಷ್ಣುವಿನ ಪತ್ನಿಯಾದಂತ ಮಾತೆಯೇ, ನಾನು ನಿನ್ನ ಮೊಲೆ ಹಾಲು ಉಣ್ಣುವಾಗ ನನ್ನ ಕಾಲುಗಳು ನಿನಗೆ ಬಡಿತಾವ, ಆದ್ರಿಂದ ತಪ್ಪಾಗ್ತದವ, ನನ್ನ ಕ್ಷಮಾ ಮಾಡುವಂತ ಭೂಮಿ ಮ್ಯಾಗ ನಡೆದಾಡುವಾಗ ಈ ಭೂದೇವಿಯನ್ನ ಕ್ಷಮಿಸುವಂತ ಕೇಳುವಂತ ಸಂಸ್ಕೃತಿ. ಯವ್ವ ನಾನ್ ನಡ್ದಾಡಕತ್ತಿದೆ ಅಂದ್ರೆ ನನ್ ಕಾಲು ಬಡಿತಾವ್ ನಿನಗ, ನನ್ನ ಕ್ಷಮಿಸ್ಬೇಕು ಅಂತ ತಾಯಿಯ ರೂಪದಲ್ಲಿ ಭೂಮಿಯನ್ನ ಕಂಡವ್ರು ನಾವು. ಆಮ್ಯಾಗ ಹುಡುಗರಿಗೆ ದೀಪ ಹಚ್ಚಿದ ಕೂಡ್ಲೆ ಸಾಯಂಕಾಲ ಒಂದು ಶ್ಲೋಕ ಹೇಳಿಸ್ತಿದ್ರು, ಶುಭಂ ಕರೋತಿ ಕಲ್ಯಾಣಂ. ದೀಪ ಏನ್ ಮಾಡ್ತೈತಪ್ಪ? ಶುಭವನ್ನು ಉಂಟು ಮಾಡ್ತೈತಿ, ಕಲ್ಯಾಣವನ್ನು ಉಂಟು ಮಾಡ್ತೈತಿ.
ಆರೋಗ್ಯಂ ಧನ ಸಂಪದ, ಆರೋಗ್ಯ ಮತ್ತು ಧನ ಸಂಪತ್ತನ್ನ ದೀಪ ಕೊಡುತ್ತದೆ. ಶತ್ರುಬುದ್ಧಿ ವಿನಾಶಾಯ, ನನ್ನ ಮನಸ್ಸಿನಲ್ಲಿರುವಂತ ಶತ್ರು ಬುದ್ಧಿಯನ್ನ ನಾಶ ಮಾಡುವಂತ ಕೆಲಸವನ್ನ ಈ ದೀಪ ಮಾಡುತ್ತೆ. ಆದ್ದರಿಂದ ಈ ದೀಪ ದೇವತೆಗೆ ನನ್ನ ನಮಸ್ಕಾರ ಅಂತ ಮಗುವಿಗೆ ಹಾಡಕ್ ಕಲಿಸ್ತ. ಈ ದೀಪಗಳು ಮಾಡ್ತಾ ಇರುವಂತಹದ್ದು ಅದನ್ನು. ದೀಪ ಅಂದ್ರೆ ಬೆಳಕು, ದೀಪ ಅಂದ್ರೆ ಪ್ರಕಾಶ. ಭಾರತ ದೇಶದ ಹೆಸರ ದೀಪದ ದೇಶ ಅಂದ್ರೆ, ಭಾ ಅಂದ್ರೆ ಪ್ರಕಾಶ ಮತ್ತು ದೀಪ, ರಥ ಅಂದ್ರೆ ಇಲ್ಲಿ ಇರುವಂಥವ್ರು. ಯಾರಿಗೆ ಪ್ರಕಾಶದಲ್ಲಿ, ಯಾರು ಪ್ರಕಾಶದಲ್ಲಿ ರಥರಾಗಿರುವರೋ ಅವರು ಭಾರತೀಯರು. ಪ್ರಕಾಶ ಅಂದ್ರೆ ಜ್ಞಾನ. ಇದ್ದನ್ನ ಇದ್ದದ್ದನ್ನು ಇದ್ದಂಗ ತೋರಿಸುವುದಕ್ಕೆ ಬೆಳಕಂತ ಕರೀತಾರ. ಇದ್ದದ್ದನ್ನು ಇದ್ದಂಗ ತೋರಿಸುವುದಕ್ಕೆ ಬೆಳಕಂತ ಕರೀತಾರ. ಇದ್ದದ್ದನ್ನು ಇಲ್ಲದಂಗ ಮಾಡೋದಕ್ಕೆ ಕತ್ಲೆ ಅಂತ ಕರೀತಾರ. ಈ ದೀಪ ಹತ್ತು ಅಂದ್ರೆ ಜ್ಞಾನದ ದೀಪ ನಮ್ಮ ಹೃದಯದಲ್ಲಿ ಹತ್ತು ಅಂತಂದ್ರ ಯಾರೊಬ್ಬರನ್ನೂ ಸಹಿತ ತಪ್ಪು ತಿಳ್ಕೊಳ್ಳುವುದಿಲ್ಲ ಅಂತ. ಶತ್ರುಬುದ್ಧಿ ವಿನಾಶ, ತಪ್ಪು ತಿಳ್ಕೊಳ್ಳುವುದಿಲ್ಲ. ಈ ಸೂರ್ಯ ಚಂದ್ರರೆಂಬ ದೀಪ ಹತ್ತು ಹತ್ತುಕೊಂಡ್ರು ಅಂತಂದ್ರ ಕೆಲಸ ಮಾಡಕ್ ಶುರು ಮಾಡ್ತಾನ, ಅವಾಗ ಎರಡು ದುಡ್ಡು ಬರಕ್ ಶುರು ಆಗ್ತದ. ಆರೋಗ್ಯಂ ಧನ ಸಂಪದ. ಈ ಸೂರ್ಯನ ಕಿರಣಗಳ ಕೆಳಗೆ ಬರ್ಲಾರ್ದ ಯಾವ ಬೆಳೆಯನ್ನಿಯೂ ಅನ್ನ ತಯಾರಾಗುವುದಿಲ್ಲ. ಅನ್ನ ತಯಾರಾಗಲಾರ್ದ ಇವ್ಗೆ ಉಣ್ಣಾಕ್ ಬರುದಿಲ್ಲ, ಉಣ್ಲಾರ್ದ ಇವ್ಗೆ ಆರೋಗ್ಯ ಸಿಗುದಿಲ್ಲ. ಆದ್ರಿಂದ ಈ ದೀಪದಿಂದಾನೇ ಆರೋಗ್ಯ ಸಿಗುತ್ತ, ಈ ದೀಪದಿಂದಾನೇ ಶಕ್ತಿ ಬರುತ್ತ, ಈ ದೀಪದಿಂದನೇ ಜಗತ್ತು ಬೆಳಗುತ್ತೆ. ಒಂದು ಹೊರದೀಪ, ಆತ್ಮನೆಂಬ ಒಳದೀಪ, ಇವೆರಡೂ ದೀಪಗಳು ಬೆಳಗದೆ ಇದ್ರ ನಾವು ಯಾರು ಯಾವ ವ್ಯವಹಾರಗಳನ್ನು ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ನಾವು ದೇವರ ಪೂಜಾ ಮಾಡುವಾಗ ಒಂದ್ ಸಣ್ಣ ದೀಪ ಹಚ್ಚಿಡ್ತೀವಿ. ನೋಡಪ್ಪ, ಹಗಲು ಸೂರ್ಯನ ದೀಪ, ರಾತ್ರಿ ಚಂದ್ರನ ದೀಪವನ್ನ ನೀನು ಪುಕ್ಕಟಿಯಾಗಿ ನಾನು ಕೊಟ್ಟಿ, ಅದರ ಪ್ರತೀಕವಾಗಿ ಒಂದು ದೀಪವನ್ನ ದೇವರೇ ನಿನಗೆ ಎದುರಿಗೆ ಇಟ್ಟು ಈ ದೀಪವನ್ನ ನೈವೇದ್ಯವಾಗಿ ನೀನು ಕೊಟ್ಟು ಇದನ್ನೇ ಪ್ರಸಾದ ಮಾಡಿ ಸ್ವೀಕರಿಸ್ತೀನಿ ಅನ್ನೋದು ನಮ್ಮ ಪೂಜೆ ನಮಗ್ ಕಲಿಸುತ್ತ. ನಮ್ಮ ಪೂಜೆ ನಮಗ್ ಕಲಿಸಿದ್ದಿದನ್ನ. ಇಷ್ಟೆಲ್ಲ ಅನ್ನ ಆಹಾರಗಳನ್ನು ಕೊಟ್ಟಿರುವಂತ ಭಗವಂತನೇ, ಇದನ್ನ ನಾನು ಒಂದಷ್ಟು ನಿನ್ನ ಎದುರಿಗೆ ಇಡ್ತೀನಿ, ಅರ್ಪಣೆ ಮಾಡ್ತೀನಿ. ಇದನ್ನ ಮಮ, ಇದು ನನ್ನದಲ್ಲಪ್ಪ, ನೀನೇ ಕೊಟ್ಟದ್ದು. ಎಳೆ ನಿಮ್ಮದಾನ ಬೆಳೆ ನಿಮ್ಮದಾನ, ಸುತ್ತಿ ಸುಳಿದು ಬೀಸುವ ಗಾಳಿ ನಿಮ್ಮಯದಾನ ಅಂತ ಅಂದು ನಿನಗ ಅರ್ಪಣೆ ಮಾಡಿನ್ಪ ಅಂತ ನಮಸ್ಕಾರ ಮಾಡಿದ ಅಂದ್ರೆ ಅದು ಪ್ರಸಾದ ಅಂತ. ಈಗ ತಗೋ, ಇದು ನಿನ್ನದಲ್ಲ, ನನ್ನದಲ್ಲ, ಇದು ನಿನ್ನದು, ನಾನು ಪ್ರಸಾದ ಅಂತ ಸ್ವೀಕಾರ. ಜೀವನ ತೃಪ್ತ ಆದಂಗ ಆಗ್ತಿತ್ತು. ಪ್ರಾಸಾದಿಕ ಜೀವನ ಅಂತ ಕರಿತಿದ್ರು. ಪ್ರಸಾದ ಅಂದ್ರೆ ಪ್ರಸನ್ನತೆ, ಪ್ರಸನ್ನತೆ ಅಂದ್ರೆ ತೃಪ್ತಿ. ಇದ್ದ ಭೋಜನವನ್ನ ತೃಪ್ತಿಗೆ ಪಾತ್ರವನ್ನಾಗಿ ಮಾಡಿಕೊಳ್ಳುವಂತ ವ್ಯವಸ್ಥೆ ನಮ್ದಾಗಿತ್ತು. ದೀಪ ಹಚ್ಚಿಡ್ತಿದ್ದೀವಿ. ಅದೇ ದೇವರು ಕೊಟ್ಟಂತ ಒಂದಿಷ್ಟು ನೀರು ದೇವರ ಎದುರಿಗಿಟ್ಟು ಇದು ನಿನ್ನ ತೀರ್ಥಪ ಅಂತ ನಾವು ಸ್ವೀಕಾರ ಮಾಡ್ತಿದ್ವಿ. ಯಾಕೆ? ಅದರಲ್ಲಿ ನಮ್ಮ ಪ್ರೀತಿ ಇಲ್ಲ, ಪ್ರೀತಿ ಇದೆ. ಆ ಪ್ರೀತಿಯನ್ನ ಭಗವಂತನಿಗೆ ಅರ್ಪಿಸಿದೀವಿ. ಆ ನೀರಿನೊಳಗ ಪ್ರೀತಿ, ನಿಸ್ವಾರ್ಥದ ಪ್ರೀತಿ ಇತ್ತು ಅಂದ್ರೆ ನೀರು ತೀರ್ಥ ಆಕ್ಕೈತೆ. ಅನ್ನದೊಳಗ ನಿಸ್ವಾರ್ಥ ಭಾವನೆ ಇತ್ತು ಅಂದ್ರೆ ಅದು ಪ್ರಸಾದ ಆಕ್ಕೈತಿ, ಭಗವಂತನದು ಅಂತಕ್ಕಂಥ ಒಂದು ಭಾವ ಇದ್ರ. ಅರ್ಥದೊಳಗ ನಿಸ್ವಾರ್ಥ ಇತ್ತು ಅಂದ್ರೆ ಅದು ಲಕ್ಷ್ಮಿ ಆಗ್ತೈತಿ, ಇರ್ಲಿಲ್ಲ ಅಂದ್ರೆ ಅವದಶ ಆಗ್ತೈತಿ ಅದು. ಹೀಗೆ ನಮ್ಮ ಮಾತುಗಳಲ್ಲಿ ಇಂಥ ಪ್ರೀತಿ ತುಂಬಿಕೊಂಡಿತ್ತು ಅಂದ್ರೆ ಅದು ಸ್ತೋತ್ರ ಆಕ್ಕೈತಿ. ಮಾತುಗಳಲ್ಲಿಯೂ ಸಹಿತ ನಿಸ್ವಾರ್ಥ ಪ್ರೀತಿ ತುಂಬಿಕೊಂಡಿತ್ತು ಅಂದ್ರೆ, ಭಕ್ತಿ ತುಂಬಿಕೊಂಡಿತ್ತು ಅಂದ್ರೆ ಅದು ಸ್ತೋತ್ರ ಆಕ್ಕೈತಿ. ಹೀಗೆ ಜೀವನವನ್ನೇ ಪಾವನಗೊಳಿಸಿಕೊಳ್ಳುವಂತಹ ವ್ಯವಸ್ಥೆಯನ್ನ ಈ ಹಬ್ಬ ಹರಿದಿನಗಳು, ಜಾತ್ರೆ ಕ್ಷೇತ್ರಗಳಲ್ಲಿ ನಮ್ಮ ಹಿರಿಯರು ಮಾಡಿದ್ರು. ಅಂಥದ್ದ ಒಂದು ಜಾತ್ರೆಯನ್ನ ತಾವು ನಡೆಸಿಕೊಂಡು ಹೊರಟಿದ್ದೀರಿ. ಅದರ ಸಲುವಾಗಿ ನನ್ನ ತಾವು ಕರೆಸ್ಕೊಂಡು ಕರೆಸಿದ್ರಿ. ಯಾಕೆ ಕರೆಸಿದ್ರೋ ಗೊತ್ತಿಲ್ಲ, ನಮ್ಮ ಅಜ್ಜಗ ಗೊತ್ತಿಲ್ಲ ಯಾಕಂತ ಗೊತ್ತಿಲ್ಲ, ನಮ್ಮ ಗೌಡಗಟ್ ಗೊತ್ತ, ಆಗಲೇ ಬಂದಿದ್ದಲ್ಲ ಗೌಡ ಡಿ ಆರ್ ಪಾಟೀಲ್, ಹಚ್ಚಿ ಹೋಗ್ಬಿಟ್ನು. ಆ ಗೌಡ ಯಾವ ಊರಾಗ ಹೋದಾಗ ಇಷ್ಟ ಮಾಡ್ತಾನ. ಆ ಊರವ್ರ ತಡಿನ ಒಂದ್ ಜರ ಅಜ್ಜವ್ರಿಗೆ ಫೋನ್ ಮಾಡ್ತೇನೆ ಅಂತಂದು ಹಚ್ಚಿಬಿಟ್ನಂತಂದ್ರ ಹಿಂಗಿಂಗ್ರಪ್ಪ ಇವ್ರು ಬಹಳ ಆಗ್ರಹ ಐತಿ ಬರ್ಬ ಅವ್ರದ್ದು ಇರ್ತೈತೋ ಇರಂಗಿಲ್ಲ, ಇವನ್ ಕೈ ಇವನ್ ಮ್ಯಾಗ ಇರ್ತೈತಿ ಎಲ್ಲ. ಆ ಊರವ್ರದ್ದು ಏನ್ ಪ್ರೀತಿ ಇರ್ತೈತೋ ಇರಂಗಿಲ್ಲ ಗೊತ್ತಿಲ್ದರೆ ನಮಗೇನಾದ್ರು ಗೌಡ ಹೇಳ್ತಾನಂದ್ರೆ ಖರೆ ಹೇಳ್ತಾನ ಅಂತ ನಾವ್ ತಿಳ್ಕೊಂಡಿರ್ತೀವಿ. ಆದ್ರೆ ಗೌಡ ಏನ್ ಮಾಡ್ತಾನ ಅದು ಮತ್ತೊಬ್ಬರಿಗೆ ಒಳ್ಳೇದಕ್ಕಾಗಿ ಮಾಡ್ತಾನ ಹೊರತು ಗೌಡಂದ ಅದ್ರೊಳಗೆ ಏನೂ ಸ್ವಾರ್ಥ ಇಲ್ಲ ಅನ್ನೋದು ನೂರಕ್ ನೂರ್ ನನ್ ಖಾತ್ರಿ ಇರ್ತದೆ, ನೂರಕ್ ನೂರ್ ಖಾತ್ರಿ ಇರ್ತದೆ. ಯಾಕಂದ್ರೆ ಯಾವಾಗ್ಲೂ ನಾಡಿನ ಒಳಿತನ್ನೇ ಚಿಂತಿಸುವಂತ ಮನುಷ್ಯ. ಇವತ್ತಿನ ದಿವಸ ಈ ಪೀಳಿಗೆ ಬಹಳ ಅಪರೂಪದ ಪೀಳಿಗೆ, ಅಂತ ಅಪರೂಪದ ಮನುಷ್ಯ. ತಮ್ದೆಲ್ಲರದು ದರ್ಶನ ಮಾಡಿಸಿದ್ರು. ಅಜ್ಜವ್ರ ದರ್ಶನ ಆಗಿ ಬಹಳ ದಿವಸ ಆಗಿತ್ತು, ಅಜ್ಜವ್ರ ದರ್ಶನ ಆಯ್ತು, ಪೂಜ್ಯರ ದರ್ಶನ ಆಯ್ತು, ಬಹಳ ದಿವಸ ಆಗಿತ್ತು. ಅದಕ್ಕ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳಿ ನಿಮ್ಮೆಲ್ಲರ ದರ್ಶನ ಮಾಡಿ ನಮ್ಗೆ ಬಹಳ ಸಂತೋಷ ಆಯ್ತು. ನಮಸ್ಕಾರ.